Hey guys, welcome to A One Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಮನೆಯಿಂದನೇ ಏನಾದರೂ ಕೆಲಸ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ನಾನು ಮನೆಯಲ್ಲಿ ಧಾರವಾಡ ಪೇಡ ಹಾಗೆ ನಿಪ್ಪಟ್ಟನ್ನು ಮಾಡ್ತಾ ಇದ್ದೀನಿ. ಸೊ ಧಾರವಾಡ ಪೇಡನ ಈ ರೀತಿ ಕಾಲು ಕೆ ಜಿಯಷ್ಟು ನಾನು ಪ್ಯಾಕೆಟ್ ಮಾಡಿ ಕೊಡ್ತೀನಿ. ಜಾಸ್ತಿ ಕಾಲು ಕೆ ಜಿ ಅಷ್ಟೇ ಕೊಡ್ತೀನಿ. ನಿಮ್ಗೇನಾದರೂ ಕೆ ಜಿ ಗಟ್ಟಲೆ ಬೇಕು ಅಂದರೂ ಕೂಡ ಮಾಡಿಕೊಡ್ತೀನಿ. ಆದರೆ ನನಗೆ ಎರಡು ದಿನ ಮುಂಚೆನೇ ಹೇಳಬೇಕು. ಸೊ ಯಾರಾದರೂ ತಗೊಳ್ಳೋ ಅಂಥವ್ರಿದ್ರೆ ಹೇಳೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಹೋಮ್ ಮೇಡ್ ಪ್ರಾಡಕ್ಟ್ ಅಲ್ವಾ, ಸೊ ಹಂಗಾಗಿ ತುಂಬ ಜನ ಹೋಮ್ ಮೇಡ್ ಪ್ರಾಡಕ್ಟ್ಗಳನ್ನ ಕೇಳ್ತಾ ಇರ್ತಾರೆ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಮಸಾಲ ನಿಪ್ಪಟ್ಟು ಕೂಡ ಮಾಡಿದ್ದೀನಿ. ಪ್ಲೇನ್ ನಿಪ್ಪಟ್ಟು, ಮಸಾಲ ನಿಪ್ಪಟ್ಟು, ಹಾಗೆ ಬೆಣ್ಣೆ ನಿಪ್ಪಟ್ಟು ಕೂಡ ಮಾಡ್ತೀನಿ. ಇನ್ನು ಕೋಡ್ಬಳೆ ಮತ್ತು ಚಕ್ಲಿ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ನನಗೆ ನಿಪ್ಪಟ್ಟು ಜಾಸ್ತಿ ಆರ್ಡರ್ ಬರ್ತಾ ಇರೋದ್ರಿಂದ ನೋಡ್ತಾ ಇರ್ಬೋದು, ಇದೆಲ್ಲ ಇವತ್ತು ನಾನು ಪಾರ್ಸಲ್ ಮಾಡಬೇಕು. ಹಾಗಾಗಿ ನಿಪ್ಪಟ್ಟನೆ ಜಾಸ್ತಿ ಮಾಡ್ತಾ ಇದ್ದೀನಿ. ನಿಮ್ಗೇನಾದರೂ ಚಕ್ಲಿ ಕೋಡ್ಬಳೆ ಬೇಕಿದ್ರೆ ಅದನ್ನು ಕೂಡ ನಾನು ಮಾಡ್ಕೊಡ್ತೀನಿ. ತೋರಿಸ್ತೀನಿ ನಿಮಗೆ ಧಾರವಾಡ ಪೇಡನ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು.
ಹಾಗೆ ನೋಡ್ತಾ ಇರ್ಬೋದು, ಇವಾಗ ಇದನ್ನ ಪ್ಯಾಕ್ ಮಾಡ್ತಾ ಇದ್ದೀನಿ. ಒಬ್ಬರು ಕಾಲು ಕೆ ಜಿ ಧಾರವಾಡ ಪೇಡ ಬೇಕು ಅಂತ ಹೇಳಿದರು. ಅದಕ್ಕೆ ಸದ್ಯಕ್ಕೆ ಸ್ವಲ್ಪ ಸಕ್ಕರೆ ಕೋಟಿಂಗ್ ಮಾಡಿದ್ದೀನಿ. ಇನ್ನು ಮಿಕ್ಕಿದ್ದನ್ನ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಮಾಡಿದ್ರಾಯಿತು ಸಕ್ಕರೆ ಕೋಟಿಂಗ್ ಅಂತ ಹೇಳ್ಬಿಟ್ಟು ಈಗ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಡ್ತಾ ಇದ್ದೀನಿ. ಯಾಕಂದರೆ ಹೋಲ್ಸೇಲಾಗಿ ತೊಗೊಂಡೋಗೋದಕ್ಕೆ, ನಿಪ್ಪಟ್ಟು ತೊಗೊಂಡೋಗೋದಕ್ಕೆ ಬರ್ತಾರೆ ಮನೆಗೆ. ಅವರು ಒಂದು ಕಾಲು ಕೆ ಜಿ ಧಾರವಾಡ ಪೇಡ ಕೊಡಿ ಅಂತ ಹೇಳಿದರು. ಸೊ ಹಂಗಾಗಿ ಅವರಿಗೆ ಇಲ್ಲಿ ಪ್ಯಾಕ್ ಮಾಡ್ತಾ ಇದ್ದೀನಿ. ಇನ್ನು ಮಿಕ್ಕಿದ್ದನ್ನು ನಾನು ಆಮೇಲೆ ಸಕ್ಕರೆ ಕೋಟಿಂಗ್ ಮಾಡಿ ಕಳಿಸ್ಕೊಡ್ತೀನಿ. ಹಾಗೆ ನೋಡ್ತಾ ಇರ್ಬೋದು, ಇಲ್ಲಿ ನಿಮಗೆ ಲೈಟ್ ಕಲರಲ್ಲಿ ಕಾಣಿಸ್ತಾ ಇರೋದು ಪ್ಲೇನ್ ನಿಪ್ಪಟ್ಟು, ಹಾಗೆ ಈ ಕಡೆ ಡಾರ್ಕ್ ಕಲರಲ್ಲದು ಮಸಾಲ ನಿಪ್ಪಟ್ಟು, ಬೆಣ್ಣೆ ನಿಪ್ಪಟ್ಟು ಕೂಡ ಮಾಡ್ತೀನಿ, ಹಾಗೆ ಬಾದುಷಾ ಕೂಡ ಮಾಡ್ತೀನಿ. ನಿಮಗೆ ಹೋಮ್ ಮೇಡ್ ಪ್ರಾಡಕ್ಟ್ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಬೇಕು ಅಂತ ಅಂದರೆ ಮಾಡಿಕೊಡ್ತೀನಿ. ಹಾಗೆ ಇಲ್ಲಿ ಪಾತ್ರೆಯಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿರೋ ಧಾರವಾಡ ಪೇಡಗಳಿಗೆ ನಾನಿನ್ನು ಸಕ್ಕರೆ ಕೋಟಿಂಗ್ ಮಾಡಿಲ್ಲ, ಅದಕ್ಕೂ ಕೂಡ ಸಕ್ಕರೆ ಕೋಟಿಂಗ್ ಮಾಡಬೇಕು.
ಹಾಗೆ ನೋಡಿದ್ರಲ್ವಾ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಗೇನಾದರೂ ಧಾರವಾಡ ಪೇಡ ಹಾಗೆ ನಿಪ್ಪಟ್ಟು ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಡಿಸ್ಕ್ರಿಪ್ಷನಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ನೀವು ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡಿದರೆ ನಾನು ನಿಮಗೆ ವಾಟ್ಸಪ್ ನಂಬರ್ನ ಕಳಿಸ್ತೀನಿ. ಸೊ ನೀವು ಈಸಿಯಾಗಿ ಆರ್ಡರ್ ಮಾಡಿ ತೊಗೋಬೋದು. ನಾನು ನಿಮಗೆ ಪಾರ್ಸಲ್ನ ಕಳಿಸ್ಕೊಡ್ತೀನಿ. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you.